ಹಾಯ್ ಬಾಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬಂದಿರೋ ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಅಂದರೆ ಕಿರು ಸುಬ್ರಹ್ಮಣ್ಯ, ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯ ನೋಡಿರ್ತೀರಿ, ಕೇಳಿರ್ತೀರಿ. ಹಾಗೆ ಈ ದೇವಸ್ಥಾನ ಕೂಡ ತುಂಬಾ ಪ್ರಚಾರದಲ್ಲಿದೆ ಸುತ್ತಮುತ್ತಲ ಜನರಿಗಾಗ್ಲಿ, ಇಡೀ ಆಲ್ಮೋಸ್ಟ್ ಎಲ್ಲ ಈ ರಾಜ್ಯದಲ್ಲಿ ಕೂಡ, ಅಂದ್ರೆ ಹೊರ ರಾಜ್ಯನೂ ಇದೆ, ಬಟ್ ಈ ರಾಜ್ಯದಲ್ಲಿ ತುಂಬಾ ಪ್ರಚಾರಕ್ಕಿದೆ ಈ ದೇವಸ್ಥಾನ ಕಿರು ಸುಬ್ರಹ್ಮಣ್ಯ ಅಂತ. ಇದು ಮುಗ್ವಾದಲ್ಲಿ ಬರುತ್ತೆ. ಅಂದ್ರೆ ಮುಗ್ವಾ ಅಂದ್ರೆ ಹೊನ್ನಾವರದಿಂದ ಏಳು ಕಿಲೋಮೀಟರ್, ಏಳು ಕಿಲೋಮೀಟರ್ ಈ ಮುಗ್ವಾ ದೇವಸ್ಥಾನ ಇದೆ. ಇದು ದೇವಸ್ಥಾನದ ದ್ವಾರ, ಮುಖ್ಯ ದ್ವಾರ. ಸೊ ಇಲ್ಲಿಂದ ನನ್ನ Video ಸ್ಟಾರ್ಟ್ ಆಗತ್ತೆ. ಸೊ ನಿಮ್ಗೆಲ್ಲ ಈಗ ಒಂದು ಸ್ಪೆಷಲ್ ಗೆಸ್ಟ್ನ ಮೀಟ್ ಮಾಡಿಸ್ತೇನೆ. ಸ್ಪೆಷಲ್ ಗೆಸ್ಟ್, ಮುಖ್ಯ ಅತಿಥಿ. ಇದು ದೇವಸ್ಥಾನದ ಅಂದ್ರೆ ನಾಗರ ಪಂಚಮಿ ಟೈಮ್ಗೆಲ್ಲ ಇಲ್ಲಿ ತುಂಬಾ ಇರ್ತವೆ. ತುಂಬಾ ಅಂದ್ರೆ ಮೊದಲೆಲ್ಲ ಜಾಸ್ತಿ ಜನ ತರ್ತಿದ್ರು, ಇವಾಗೆಲ್ಲ ತುಂಬಾ ಇಲ್ಲಿ ಸ್ಟ್ರಿಕ್ಟ್ ಮಾಡೋದು ಮಾಡಿರೋದ್ರಿಂದ ಅಂದ್ರೆ ಯಾರಿಗೂ ಇದನ್ನೆಲ್ಲ ಮಾಡ್ಲಿಕ್ಕೆ ಕೊಡಲ್ಲ. ಯಾಕಂದ್ರೆ ಪ್ರಾಣಿಗಳಿಗೆ ತುಂಬಾ ಹಿಂಸೆ ಕೊಡ್ತಾರೆ, ಹಾವುಗಳಿಗೆಲ್ಲ ತುಂಬಾ ಹಿಂಸೆ ಕೊಡ್ತಾರೆ. ಅವ್ರು ಏನ್ ಮಾಡ್ತಾರೆ ನೋಡಿ, ಆ ಕಡೆ ಅಲ್ಲಿ ಬಿಡ್ತಾರೆ, ಹಾಗೆ ಮತ್ತೆ ಎಳ್ಕೊಳ್ತಾರೆ, ಬಿಡ್ತಾರೆ ಮತ್ತೆ ಎಳ್ಕೊಳ್ತಾರೆ. ಆ ತರ ಸಮಸ್ಯೆಗಳೆಲ್ಲ ಆಗತ್ತೆ. ಅಂದ್ರೆ ಪ್ರಾಣಿಗಳಿಗೆ ಅದೆಲ್ಲ ತುಂಬಾ ನೋವಾಗತ್ತೆ ಅಂತ ಹೇಳ್ಕೊಂಡು ಅದನ್ನೆಲ್ಲ ಮಾಡ್ಲಿಕ್ಕೆ ಕೊಡಲ್ಲ. ಸೊ ಇವತ್ತು ಯಾಕೆ ಕೊಟ್ಟಿದ್ದಾರೆ, ಹಿಂದಿನ ವರ್ಷ ಕೂಡ ಕೊಟ್ಟಿರ್ಲಿಲ್ಲ ಅನ್ಸುತ್ತೆ. ಹಿಂದಿನ ವರ್ಷ ನಾನು ಬಂದಾಗ ಇರ್ಲಿಲ್ಲ. ಇವತ್ತು ಇವರೊಬ್ಬರೇ ಇದ್ದಾರೆ. ಸೊ ನಿಮ್ಗೆ ಇದು Video ಮಾಡಿ ತೋರಿಸ್ತೇನೆ ನೋಡಿ. ಅವ್ರು ಯಾವ ಈಗ ಹಾವನ್ನು ಬಿಡ್ತಾರೆ, ಹಾಗೆ ಮತ್ತೆ ಅದನ್ನ ಎಳ್ಕೊಳ್ತಾರೆ. ಅಂದ್ರೆ ಅವುಗಳಿಗೆಲ್ಲ ಫೇನ್ ಆಗುತ್ತೆ, ಮತ್ತೆ ಅವುಗೆಲ್ಲ ಆಡ್ಸಿ ಆಡ್ಸಿ ಅಂತೇಳಿ ಜನರೆಲ್ಲ ಇದು ಮಾಡ್ತಾರೆ. ಅಂದ್ರೆ ಅದಕ್ಕೋಸ್ಕರ ಅವರೆಲ್ಲ ಹೇಳ್ಕೊಳ್ತಾರೆ, ಎಳಿತಾರೆ, ಆ ಥರ ಮಾಡ್ತಾರಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ಮಾಡ್ಲಿಕ್ಕೆ ಕೊಡಲ್ಲ. ಸೊ ಇವರೊಬ್ರು ಬಂದಿದ್ದಾರೆ, ಎಷ್ಟೊತ್ತು ಇರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಪೊಲೀಸ್ ಎಲ್ಲ ಬಂದ್ರೆ, ಅಂದ್ರೆ ಯಾರಾದ್ರೂ ಬಂದ್ರೆ ಇದನ್ನ ಇದ್ ಮಾಡ್ತಾರೆ ನೋಡಿ. ನಿಮ್ಗೋಸ್ಕರ ಹತ್ತಿರದಲ್ಲಿ ತೋರಿಸ್ತೇನೆ. ನೋಡಿದ್ರಲ್ಲ ಹಾವು ಹೇಗಿರತ್ತೆ ಅಂತ ಎಲ್ಲ ನೋಡಿರ್ತೀರಾ. ಬಟ್ ಆದ್ರೆ ಇವಾಗ ಏನಂತ ಹೇಳಿದ್ರೆ ನಿಮ್ಗೆ ಇದನ್ನ ನಾನು ಒಂದು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ, ನೋಡದೇ ಇದ್ದವರಾದ್ರೂ ನೋಡ್ಲಿ ಅಂತ ಅಷ್ಟೇ. ಹ್ಮ್ ಇದು ಮೊದಲು ತುಂಬಾ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಜನ ಬರ್ತಿದ್ರು. ಈ ಹಾವು ತಗೊಂಡು ಹಾವು ಆಡ್ಸೋರೆಲ್ಲ ತುಂಬಾ ಜನ ಬರೋರು. ಇವಾಗ ಇದು ಕಡಿಮೆ ಆಗಿದೆ. ನಮ್ಗೆ ಇದು ವಿಷಯ ಹೇಳ್ದಲ್ಲ, ಇರೋ ವಿಷಯ ಹೇಳ್ದಲ್ಲ. ಹಾ, ಇಲ್ಲಿಂದ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಒಂದು ಗೋಪುರ ಕಾಣಿಸ್ತಾ ಇದೆ, ಬ್ಲೂ ಕಲರ್ ನೀಲಿ ಕಲರ್ ಗೋಪುರ ಕಾಣಿಸ್ತಾ ಇದೆಯಲ್ಲ, ಅದು ದೇವಸ್ಥಾನ. ಸೊ ನಾವೀಗ ಅಲ್ಲೇ ಹೋಗ್ಬೇಕಾಗಿರೋದು. ಸೊ ದೇವಸ್ಥಾನ ಬಂದ್ಬಿಟ್ಟು ತುಂಬಾ ಪುರಾತನ ಕಾಲದ್ದು, ಅಂದ್ರೆ ತುಂಬಾ ಇತಿಹಾಸ ಇದೆ. ತುಂಬಾ ಇತಿಹಾಸ ಇದೆ ಅಂದ್ರೆ ಇದು ನಾರದ ಮುನಿಗಳೇ ಸ್ಥಾಪನೆ ಮಾಡಿರುವಂತ ದೇವಸ್ಥಾನ ಇದು.
ನಿಮಿಷ, ಓಕೆ. ನಾರದ ಮುನಿಗಳು ಗೋಕರ್ಣಕ್ಕೆ ಬಂದಿರ್ತಾರೆ. ಶಿವನ ದೇವಸ್ಥಾನ ಇದೆಯಲ್ಲ, ಆತ್ಮಲಿಂಗ ದೇವಸ್ಥಾನ, ಅಲ್ಲಿ ಬಂದಿರ್ತಾರೆ. ಹಾಗೆ ಈ ದಾರಿಯಲ್ಲಿ ಹೋಗುವಾಗ ಆ ಈ ದಾರಿಯಲ್ಲಿ ಹೋಗುವಾಗ ಈ ಸುಬ್ರಹ್ಮಣ್ಯನ ಅವತಾರ ಕಾಣಿಸುತ್ತೆ. ಆವಾಗ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇದು ದೇವಸ್ಥಾನ ಕಾಣಿಸ್ತಾ ಉಂಟಲ್ಲ. ಇಲ್ಲಿ ಸುತ್ತಮುತ್ತಲು ಎಷ್ಟು ಜನ ಇದ್ದಾರಲ್ಲ, ಸುತ್ತಮುತ್ತಲು ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಆದ್ರೆ ಜಾಸ್ತಿಯಾಗಿ ಇಲ್ಲಿ ಬಾಳೆಗೊನೆ ಹರಕೆ ಹೊರ್ಕೊಳ್ ಹೊತ್ಕೊಳ್ತಾರೆ ಜನರೆಲ್ಲ. ಮತ್ತೆ ಚಿನ್ನ ಬೆಳ್ಳಿ ಹರಕೆ ಎಲ್ಲ ಹೊತ್ಕೊಳ್ತಾರೆ. ಆದ್ರೆ ಜಾಸ್ತಿಯಾಗಿ ಹರಕೆ ಹೊತ್ಕೊಳ್ಳೋದು ಆ ಬಾಳೆಗೊನೆ ಹರಕೆ. ಸೊ ಇಲ್ಲೇ ಮೇಲ್ಗಡೆ ನಾಗಬನ ಹೇಳಿದೆ. ನಾಗಬನ ಅಂದ್ರೆ ನಿಮ್ಗೆ ಆಮೇಲೆ ತೋರಿಸ್ತೇನೆ ನಾನು. ಅಲ್ಲಿ ಎಲ್ಲ ಹಿಂಗೆ ಸುಮಾರು ಅಲ್ಲಿ ಸುಮಾರು ಒಂದು ನಾಲ್ಕೈದು ಸಾವಿರ ನಾಗರ ಕಲ್ಲುಗಳಿವೆ. ಇವತ್ತೆಲ್ಲ ಅಲ್ಲಿ ಅಭಿಷೇಕ, ಹಾಲಭಿಷೇಕ ಎಲ್ಲ ಮಾಡಿ ಮಾಡ್ತಾ ಇರ್ತಾರೆ ಜನ. ಅಲ್ಲಿ ತುಂಬಾ ಕ್ಯೂ ಇರ್ತವೆ, ಅಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗೋದು ಕಷ್ಟ. ಬಟ್ ಆದ್ರೆ ನಾನು ನಿಮ್ಗೆ ತೋರಿಸ್ತೇನೆ. ಬಟ್ ಬಾಕಿ ಟೈಮ್ ಎಲ್ಲ ಬಂದ್ರೆ ಹೋಗ್ಬೋದು ಅಲ್ಲಿ. ಅಂದ್ರೆ ಇವಾಗ ಇವಾಗೆಲ್ಲ ಅಂದ್ರೆ ಬೆಳಿಗ್ಗೆ ನಿಂತ್ಕೊಂಡು ಸಂಜೆ ಮಧ್ಯಾಹ್ನ ಆ ತರ ಆಗತ್ತೆ, ತುಂಬಾ ಕಷ್ಟ ಆಗತ್ತೆ ಅನ್ಸುತ್ತೆ ಇವತ್ತಿನ ಮಟ್ಟಿಗೆ. ನೋಡುವ, ನಿಮ್ಗೆ ಆದ್ರೆ ನಿಮ್ಗೆ ತೋರಿಸ್ತೇನೆ. ಇದು ದೇವಸ್ಥಾನ ಎಂಟ್ರಿ. ಹಾ, ಅಲ್ಲಿ ಕೂಡ ಪ್ರತಿದಿನ ಪೂಜೆ ಎಲ್ಲ ಇರುತ್ತೆ. ಅಂದ್ರೆ ನಾಗದೋಷ, ಸರ್ಪದೋಷ ಅಂತೆಲ್ಲ ಇರುತ್ತಲ್ಲ, ಅಂತವರಿಗೆಲ್ಲ ಅಲ್ಲಿ ಪೂಜೆ ಮಾಡ್ತಾರೆ ಪ್ರತಿದಿನ. ಅಂದ್ರೆ ಪ್ರತಿಯೊಂದಕ್ಕೂ ಪೂಜೆ ಮಾಡ್ತಾರೆ. ಮಕ್ಕಳು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಆಗಿರ್ಬೋದು, ಪ್ರತಿಯೊಂದಕ್ಕೂ ಮಾಡ್ತಾರೆ. ದೇವ್ರಿಗೆ ಹರಕೆ ಎಲ್ಲ ಇದ್ರೆ ಇಲ್ಲಿ ಬಂದು ಹರಕೆ ಕೊಟ್ಕೊಂಡು ಹೋಗ್ತಾರೆ. ಅಂದ್ರೆ ಅದು ಹರಕೆ ಕಂಪ್ಲೀಟ್ ಆದ್ಮೇಲೆ, ನಾವೀಗ ಹರಕೆ ಮೊದಲು ಹೊತ್ಕೊಳ್ತೀವಿ, ಅದು ಕಂಪ್ಲೀಟ್ ಆದ್ಮೇಲೆ ಬಂದು ಹರಕೆ ತೀರ್ಸಿದ್ರಾಯ್ತು. ಸೊ ನಾವೀಗ ಸದ್ಯಕ್ಕೆ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಸೊ ಎಲ್ರು ದೇವ್ರ ದರ್ಶನ ಮಾಡಿ, ನಿಮ್ಗೆ ಹತ್ರದಿಂದ ತೋರಿಸ್ತೇನೆ. ಇವಾಗ ಇಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಆದ್ರೂ ಮಾಡ್ಬೋದು. ಆದ್ರೆ ಚಂಪಾ ಸೃಷ್ಟಿಗೆಲ್ಲ ಬಂದ್ರೆ ತುಂಬಾ ಜನ ಇರ್ತಾರೆ, ತುಂಬಾ ರಶ್ ಇರುತ್ತೆ. ಅಂದ್ರೆ ಇಲ್ಲಿ ನಿಂತ್ಕೊಳ್ಳಿಕ್ಕೂ ಆಗಲ್ಲ, ಅಷ್ಟು ಜನ ಇರ್ತಾರೆ. ಒಂದು ಲಕ್ಷಗಟ್ಟಲೆ ಜನ ಆಗ್ಬೋದು ಆಲ್ಮೋಸ್ಟ್. ಅಷ್ಟು ಜನ. ದೇವ್ರ ನೋಡಿ ನಿಮ್ಗೆ ಕ್ಲಿಯರ್ ಆಗಿ ಮತ್ತೆ ಫೋಟೋ ಕೂಡ ಹಾಕಿದೀನಿ. ಸೊ ಎಲ್ಲರೂ ದೇವ್ರ ದರ್ಶನ ಮಾಡಿ ಆಯ್ತಲ್ಲ, ಈಗ ಸದ್ಯಕ್ಕೆ ಪ್ರಸಾದ ತಗೊಳ್ಳೋ ಬನ್ನಿ. ಇವಾಗ ನಾನ್ ಬಂದಿರೋ ಸುಮಾರು ಹನ್ನೆರಡು ಗಂಟೆ ಆಗಿದೆ. ಆ, ತುಂಬಾ ಜನ ಅಂದ್ರೆ ಅಂದ್ರೆ ಕ್ಯೂ ಯಾವ್ದು ಇಲ್ಲ. ಅಂದ್ರೆ ಆಲ್ಮೋಸ್ಟ್ ಕ್ಯೂ ಆಗ್ತಿತ್ತು ಮೊದ್ಲೆಲ್ಲ, ತುಂಬಾ ಕ್ಯೂ ಆಗ್ತಿತ್ತು. ಅಂದ್ರೆ ಇವಾಗ ಯಾಕಿಲ್ಲ ಅಂತ ಹೇಳಿದ್ರೆ ಬಂದಿ ಹೋಗಿ ಬಂದಿ ಹೋಗಿ ಬಂದಿ ಹೋಗಿ ಮಾಡ್ತಾ ಇರ್ತಾರೆ ಆಲ್ಮೋಸ್ಟ್. ಅಂದ್ರೆ ಚಂಪಾ ಸೃಷ್ಟಿಗಳನ್ನ ಮಾಡ್ತಾರಲ್ಲ, ನಡೆಯುತ್ತೆ. ಆವಾಗ ಇಲ್ಲಿ ಜಾತ್ರೆ ನಡೆಯುತ್ತೆ. ಆವಾಗೆಲ್ಲ ನಿಜವಾಗ್ಲೂ ಗುರು ಇಲ್ಲೆಲ್ಲ ಕೈಕಾಲು ಹಾಕ್ಲಿಕ್ಕೆ ಜಾಗ ಇರಲ್ಲ. ಆವಾಗೆಲ್ಲ ಕ್ಯೂ ಅಂದ್ರೆ ಒಂದು ಒಂದೂವರೆ ಎರಡು ಕಿಲೋಮೀಟರ್ ಆಲ್ರೆಡಿ ರೋಡಿಗೆ ಹೋಗಿರತ್ತೆ. ಇಲ್ಲಿಂದ ರೋಡ್ ಸುಮಾರು ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ರೋಡ್ ಇರೋದು, ರೋಡಿಗೆ ಹೋಗ್ಬೇಕು. ಅಷ್ಟು ದೂರ ರೋಡಿಗೆ ಆಲ್ರೆಡಿ ದಾಟಿರ್ತೀವಿ ನಾವು, ಎರಡು ಕಿಲೋಮೀಟರ್ ಕ್ಯೂನೇ ಆಗಿರ್ತವೆ. ಆಲ್ಮೋಸ್ಟ್ ಲಕ್ಷಗಟ್ಟಲೆ ಜನ ಆಗಿರ್ತಾರೆ. ಸೊ ಇದೆಲ್ಲ ಇಲ್ಲೆಲ್ಲ ಕಾಯಿನ್ಸ್ ಅಂಟಿಸ್ತಾರೆ. ಅಂದ್ರೆ ಬೇಡಿಕೆ ಮೇಲೆ ದೇವರಿಗೊಂದು ಮನ್ಸಲ್ಲೊಂದು ಇಷ್ಟಾರ್ಥಗಳನ್ನೆಲ್ಲ ನೆನ್ಸ್ಕೊಂಡು ಕಾಯಿನ್ಸ್ ಅಂಟಿಸ್ತಾರೆ. ಸೊ ಅದು ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ಇದು ಹೆಚ್ಚಿನದಾಗಿದೆ. ಅಂದ್ರೆ ಈ ಕಾಯಿನ್ಸ್ ಅಂಟಿಸೋದೆಲ್ಲ ತುಂಬಾ ಅಂದ್ರೆ ನಾನು ತುಂಬಾ ದೇವಸ್ಥಾನದಲ್ಲಿ ನೋಡಿದ್ದೀನಿ. ನಾವು ದೇವಸ್ಥಾನಕ್ಕೆ ಬಂದ್ರೆ ಒಂಥರ ಆ ವಾತಾವರಣವೇ ಬೇರೆ, ಒಂದ್ ನೆಮ್ಮದಿ ಇರುತ್ತೆ, ಖುಷಿ ಇರುತ್ತೆ, ಒಂಥರ ಫೀಲೇ ಬೇರೆ. ಸೊ ನಾನು ಒಂದು ಟ್ರೈ ಮಾಡುವ ಅನ್ಕೋತೀನಿ, ಇವ್ರದ್ದೆಲ್ಲ ಆಗ್ಲಿ ಸದ್ಯಕ್ಕೆ. ಸೊ ನಾನು ಒಂದು ಟ್ರೈ ಮಾಡ್ಬೋದು. ಸೊ ಟ್ರೈ ಮಾಡಿದ್ದೀನಿ ಅಷ್ಟೇ, ಅಂದ್ರೆ ಇಷ್ಟಾರ್ಥಗಳೇನಿಲ್ಲ. ಬಟ್ ಒಳ್ಳೇದು ಮಾಡಿದ್ರೆ ಸಾಕು, ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ಕೊಂಡು ಟ್ರೈ ಮಾಡ್ತಿದ್ದೀನಿ.
ಸೊ ಫೈನಲಿ ನಿಂತ್ರೆ ಸಾಕಪ್ಪ ದೇವ್ರೆ. ಸೊ ಬೇರೆಯವ್ರಿಗೋಸ್ಕರ ಏನಾದ್ರು ಕೇಳ್ಕೊಂಡಾಗ ದೇವ್ರು ಈಡೇರಿಸ್ತಾನಂತೆ. ಸೊ ಎಲ್ಲರಿಗೋಸ್ಕರ ಕೇಳ್ಕೊಳ್ತಿದ್ದೀನಿ. ಎಸ್, ನಿಂತಿದೆ ಕಾಯಿನ್, ಖುಷಿ ಆಯ್ತು. ಹ್ಮ್ ಸೊ ಇವಾಗ ಹೊರಗಡೆ ನಿಮ್ ದನ ಎಲ್ಲ ತೋರಿಸ್ತೇನೆ. ಅಂದ್ರೆ ಇದೆಲ್ಲ ಫುಲ್ ಆಲ್ಮೋಸ್ಟ್ ಎಲ್ಲ ದನಗಳು ರೆಗ್ಯುಲರ್ ಇರ್ತವೆ, ದಿನಾಲು ಇಲ್ಲೇ ಇರ್ತವೆ ಇದೆಲ್ಲ. ಅಂದ್ರೆ ಯಾಕಂದ್ರೆ ಇಲ್ಲೆಲ್ಲ ತುಂಬಾ ಬಾಳೆಗೊನೆ ಬಾಳೆಗೊನೆ ಹರಕೆ ಇರೋದ್ರಿಂದವ ತುಂಬಾ ದನಗಳಿರ್ತವೆ. ಇವಾಗ ಇಲ್ಲಿಷ್ಟೇ ಅಲ್ಲ, ಮತ್ತು ಮೇಲ್ಗಡೆ ಮುಂದೆ ದಾರಿಯಲ್ಲಿ ತುಂಬಾ ನಿಂತಿವೆ. ಅವ್ರು ಎಲ್ಲರಿಗೂ ಆಲ್ಮೋಸ್ಟ್ ಈಗೆಲ್ಲ ಎಲ್ಲ ದಾರಿಲಿ ಇವರೇ welcome ಮಾಡೋದು. ಅಂದ್ರೆ ಹೋಗೋ ದಾರಿಲಿ ಇದೆಯಲ್ಲ, ಹೋಗೋ ಇವರೇ welcome ಮಾಡೋದು. ಸೊ ಇಲ್ಲಿ ಈ ಕಡೆ ಪಕ್ಕದಲ್ಲಿ ಕಾಣಿಸ್ತಿದೆ ಕಲ್ಯಾಣ ಮಂಟಪ. ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ, ಈ ದೇವಸ್ಥಾನದಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಅಂದ್ರೆ ನಾಗಬನ. ನಿಮ್ಗೆ ಅಲ್ಲೊಂದು ನಾಲ್ಕರಿಂದ ಐದಾರು ಸಾವಿರ ನಾಗಕಲ್ಲು ಅಂದ್ರೆ ಕಲ್ಲೆಲ್ಲ ಕಾಣಿಸುತ್ತೆ. ಇದು ದೇವಸ್ಥಾನ, ಇದರ ದೇವಸ್ಥಾನ ತುಂಬಾ ಹಿಂದ್ಗಡೆ ಇದೆ. ಇಲ್ಲಿ ಇದು ನೋಡಿ, ನಾನು ನಿಮ್ಗೆ ಹೇಳ್ದಲ್ಲ ಇಲ್ಲಿ ಜನ ಇರ್ತಾರೆ ಅಂತ ಹೇಳ್ಕೊಂಡು ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟರ್ ಆಲ್ರೆಡಿ ಕ್ಯೂ ಆಗಿದೆ, ಹೋಗ್ಲಿಕ್ಕೆ ಆಗಲ್ಲ. ಸೊ ನಿಮ್ಗೆ ಸಾಧ್ಯವಾದವರೆಲ್ಲ ಬನ್ನಿ, ದೇವರಲ್ಲಿ ಇಷ್ಟಾರ್ಥಗಳೇನಾದ್ರೂ ಹರಕೆ ಇದ್ರೆ ತಗೊಬನ್ನಿ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್. ಯಾರಿಗಾದ್ರೂ ಏನಾದ್ರು ತೊಂದರೆ ಇದ್ರೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ನಾಗದೋಷ ಏನಾದ್ರೂ ಸಂ ಏನಾದ್ರೂ ಇದ್ದಿದ್ರೆ ದೇವಸ್ಥಾನಕ್ಕೆ ಬಂದ್ರೆ ಪರಿಹಾರ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಂದ್ರೆ ಆಲ್ಮೋಸ್ಟ್ ಎಲ್ರು ಈ ಸುತ್ತಮುತ್ತಲ ಜನರಿಗಾಗ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ. ಸೊ ಈ ದೇವಸ್ಥಾನಕ್ಕೆ ಬನ್ನಿ, ನಿಮ್ಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ Video ದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.